Hi friends, welcome back to Likhithareddy YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ಲಾಗ್ ಏನಪ್ಪ ಅಂದರೆ ಬೀಗ್ರೂಟದ ಫಂಕ್ಷನ್ ಲಾಗ್ ಆಗಿರುತ್ತೆ. ಸೊ ಬನ್ನಿ, ಹಾಗೆ ಕಂಟಿನ್ಯೂ ಮಾಡ್ತೀನಿ. ಈ ಥರ ರೆಡಿ ಆಗಿದ್ದೀನಿ. ಸೊ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಾರೆ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಆಗ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ಸೊ ಒಂದು ಟಿ ಟಿ ಮತ್ತು ಒಂದು ಕಾರಲ್ಲಿ ಹೋಗ್ತಾ ಇರೋದು. ನಾವೆಲ್ಲ ಟಿ ಟಿಯಲ್ಲಿದ್ವಿ, ಯಾಕಂದರೆ ಎಂಜಾಯ್ಮೆಂಟ್ ಚೆನ್ನಾಗಿರುತ್ತೆ ಅಂತ. ಸೊ ನೋಡ್ಬೋದು ಯಾರೆಲ್ಲ ಬಂದಿದ್ದಾರೆ ಅಂತ. ಇವರೆಲ್ಲ ನಮ್ಮ ರಿಲೇಟಿವ್ಸ್, ಇವ್ರು ನಮ್ಮ ಅತ್ತೆ, ಇವ್ರು ನನ್ನ ತಂಗಿ, ಆಲ್ರೆಡಿ ನೀವು ನೋಡಿರ್ತೀರ. ಸೊ ಹಾಗೆ ಎಲ್ಲರನ್ನೂ ಕ್ಯಾಪ್ಚರ್ ಮಾಡ್ಕೊಂಬಂದೆ. ಇವ್ನು ಬಂದು ಲಿಶಾನು, ನಮ್ಮ ಅಕ್ಕ ಮಗ, ಇವ್ರ ಮಗ, ಮತ್ತು ನಮ್ಮ ದೊಡ್ಡತ್ತೆ, ನಮ್ಮ ಮಮ್ಮಿ ಧೃತಿ ಅಂತೂ ಮಲ್ಕೊಂಬಿಟ್ಟಿದ್ದಾಳೆ. ಇವರು ನಮ್ಮ ರಿಲೇಟಿವ್, ನನ್ನ ತಮ್ಮ, ನನ್ನ ತಂಗಿ. ಸೊ ನಮ್ಮ ಆಶಕ್ಕ ಫುಲ್ ಮಲ್ಕೊಂಡಿದ್ದಾರೆ, ಗಣಿಕಾ, ಇವರೆಲ್ಲ ತಲೆ ಬಗ್ಸ್ಕೊಂಬಿಟ್ಟಿದ್ದಾರೆ ವೀಡಿಯೋ ಮಾಡ್ತೇನಂತ. ಮತ್ತು ಎತ್ತರ ತಲೆ ಅಂದರೆ ಹಾಗೆತ್ತಿದ್ದಾರೆ, ಏನು ನಾವೇನು ವೈರಲ್ ಆಗಿಬಿಡ್ತೀರ ಹಂಗೆ ಅಂತ. ಸೊ ತುಂಬ ಫನ್ನಿಯಾಗಿತ್ತು. ಹಾಗೆ ನಾನು ನನ್ನ ತಮ್ಮ ಸ್ವಲ್ಪ ವೀಡಿಯೋ ಮಾಡ್ಕೊಂಡ್ವಿ. ನನ್ನ ತಂಗಿ ನೋಡಿ ಈಗ ನೋಡ್ತಾ ಇದ್ದಾಳೆ. ಸೊ ನಾನು ಯಾವ ಥರ ಕಾಣಿಸ್ತೇನೆ ಅಂತ ನಂಗೆ ಕಮೆಂಟಲ್ಲಿ ತಿಳಿಸಿ. ಸೊ ನಂಗೆ ಈ ಸ್ಯಾರಿ ತುಂಬ ಇಷ್ಟ, ಅದೇನಕ್ಕಂತ ಗೊತ್ತಿಲ್ಲ, ಇದಂತೂ ತುಂಬ ಇಷ್ಟಪಡ್ತೀನಿ ನಾನು. ಹಾಗೆ ಇಲ್ಲಿ ಹೋಗ್ತಾ ಒಂದು ಟೆಂಪಲ್ ಇದೆ, ತುಂಬ ಬ್ಯೂಟಿಫುಲ್ಲಾಗಿದೆ. ಆದರೆ ಒಂದು ಸತಿ ವಿಸಿಟ್ ಮಾಡಬೇಕು, ಚಿಕನ್ ಎಲ್ಲ ತಿನ್ನೋಕ್ಕಿಂತ ಮುಂಚೆ ಹೋಗಬೇಕು. ಸೊ ಧೃತಿ ಆಲ್ರೆಡಿ ಎದ್ದಿದ್ಲು. ಸೊ ನಾವೆಲ್ಲ ಇಳ್ದಿದ್ವಿ, ಇನ್ನು ಅವ್ರ ಮನೆಗೆ ಹೋಗಬೇಕಿತ್ತು. ನಾನು ಗಣಿಕ ಬೇಗ ಬೇಗ ಹೋಗ್ತಾಯಿದ್ವಿ. ಸೊ ನೋಡ್ಬೋದು, ಇದು ಒಂದು ಗ್ರೂಪ್ ಫೋಟೋ. ಹಾಗೆ ಎಲ್ಲನೂ welcome ಮಾಡ್ತಿದ್ದೆ ನಾನೇ. ಸೊ ಅವ್ರು ನಗಿತಾಯಿದ್ರು, ನೀವೇ welcome ಮಾಡ್ತಾಯಿದ್ದೀರಾ, ಅವರಲ್ವಾ welcome ಮಾಡೋದು ಅಂತ. ನೋಡಿ ನಮ್ಮ ಮಮ್ಮಿನ ಏನು ಮಾಡ್ತೀವಿ ಹಿಂಗಂತ ಇದ್ದಾರೆ. ನಮ್ಮ ಮಾವ ಕಿರಣ್ ಮಾವ ಅಲ್ಲೇ ಇದ್ದಾರೆ. ಸೊ ಅವ್ರನ್ನೆಲ್ಲ welcome ಮಾಡ್ತಾಯಿದ್ದಾರೆ. ಸೊ ಧೃತಿ ನೋಡಿ ಚಿಂಟು ಎತ್ಕೊಂಡಿದ್ದಾಳೆ. ಸೊ ಆಲ್ಮೋಸ್ಟ್ ನಾವೆಲ್ಲ ಟ್ವಿನ್ನಿಂಗ್ ಥರನೇ ಇತ್ತು, ಎಲ್ಲ ಬ್ಲೂ ಬ್ಲೂ ಬ್ಲೂ. ಅವಳು ಹೇಳ್ತಾಯಿದ್ರು ಎಲ್ಲ ಆಲ್ಮೋಸ್ಟ್ ಇದೇ ಹಾಕ್ಕೊಂಬಿಟ್ಟಿದ್ದೀರ ಟ್ವಿನ್ನಿಂಗು ಅಂತ. ಸೊ ಎಷ್ಟು ಜನ ಹೋಗಿದ್ವಿ ಅಂತ ಕೌಂಟ್ ಇಲ್ಲ, ಬಟ್ ಎಲ್ಲ ಆಲ್ರೆಡಿ ಊಟದ ಟೈಮಿಗೆ ನಾವು ಕರೆಕ್ಟು ಹೋಗಿದ್ವಿ, ಎಲ್ಲ ರೆಡಿ ಮಾಡ್ತಾಯಿದ್ರು. ಸೊ ನಾನು ಧೃತಿ ಮಾಲಿ ಎಲ್ಲ ಒಂದು ಸ್ವಲ್ಪ ಫೋಟೋ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ನಮ್ಮ ಮಾವ ಮತ್ತು ಅವ್ರ ಬೀಗರು, ನಮ್ಮ ಅಕ್ಕನ ಮಗಳು, ಮಾಲಕ್ಕ ಮಗಳು ದೀಕ್ಷಾ ಎಲ್ಲ ಕುತ್ಕೊಂಡು ಜ್ಯೂಸ್ ಕುಡಿತಾ ಇದ್ವಿ. ನಮ್ಮ ಸುಧಾಕ ಹಾಯ್ ಹೇಳ್ತಾ ಇದ್ದಾರೆ. ಫುಲ್ ಟಯರ್ಡ್ ಆಗಿದ್ರಲ್ವ, ಅದಕ್ಕೆ ಜ್ಯೂಸ್ ಕೊಟ್ಟರು. ಜ್ಯೂಸ್ ಕುಡ್ಕೊಂಡು ಸ್ವಲ್ಪ ಚಿಕ್ ಚಾಟ್ ಮಾಡ್ಕೊಂಡಿದ್ವಿ. ಹಾಗೆ ಮಾತಾಡ್ತಾ ಇಲ್ಲಿ ಕೂತಿದ್ದಾರಲ್ಲ ಚೇರ್ ಮೇಲೆ, ಅವ್ರು ನಮ್ಮ ಮಾವನ ನನ್ನ ತಂಗಿನ ರೇಗಿಸ್ತಾಯಿದ್ರು, ನಿನ್ನೆ ಮದುವೆ ಆಗೋದು ಹಾಗೆ ಹೀಗೆ ಅಂತ. ಸೊ ಕಾಮಿಡಿಯಾಗಿ ಮಾತಾಡ್ಕೊಂಡಿದ್ವಿ. ಇನ್ನು ಫಸ್ಟ್ ಬಂತಿಯವರೆಲ್ಲ ಊಟ ಮಾಡ್ತಾಯಿದ್ರು. ಅಲ್ಲೆಲ್ಲ ಕ್ಯಾಪ್ಚರ್ ಮಾಡೋಕ್ಕೋದ್ರೆ ಊಟ ಎಲ್ಲ ಕ್ಯಾಪ್ಚರ್ ಮಾಡಬೇಡಿ, ನಂಗೆ ಹೊಟ್ಟೆ ನೋವು ಬರುತ್ತೆ, ಹೊಟ್ಟೆ ನೋವು ಬರುತ್ತೆ ಅಂತ ನೋಡಿ ಅಲ್ಲಿರೋರೆಲ್ಲ ಈ ಕಡೆ ಫೋರ್ ಮೆಂಬರ್ಸ್ ಅವ್ರು ಹೇಳ್ತಾಯಿದ್ರು. ಇವರೆಲ್ಲ ನಮ್ಮ ಮಾವ ಫ್ರೆಂಡ್ಸು. ಸೊ ಹೇಳ್ತಾಯಿದ್ರು. ನಾಯ್ಸ್ ಇರೋದ್ರಿಂದ ನಾನು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ.
ಸೊ ಇದು ಲಾಸ್ಟಲ್ಲಿ ಹಾಕ್ತಾಯಿದ್ರು. ಏನೇನು ಐಟಮ್ ಮಾಡಿಸಿದ್ರಂತ ನಾನು ಹೇಳ್ತೀನಿ ಬನ್ನಿ. ಸೊ ಏನೇನು ಮಾಡಿದರು ಅಂದರೆ ಮಟನ್ ಸಾಂಬಾರು, ಮುದ್ದೆ, ಫಿಶ್ ಮಾಡಿದರು. ಅಂದರೆ ಫಿಶ್ ಕಬಾಬು, ಚಿಕನ್ ಕಬಾಬ್ ಏನೆಲ್ಲ ನೋಡ್ಬೋದು ನೀವು. ಫಿಶ್ ಕಬಾಬ್ ಮಾಡ್ತಾ ಇದ್ದಾರೆ ಆಲ್ರೆಡಿ ಎಣ್ಣೆಯಲ್ಲಿ. ನಾನು ಫಿಶ್ ತಿನ್ನಲ್ಲ. ಸೊ ನನ್ನ ತಂಗಿ, ನಮ್ಮ ಮಮ್ಮಿ ಎಲ್ಲ ಕೂತ್ಕೊಂಡಿದ್ರು. ನಾನು ಸ್ವಲ್ಪ ಧೃತಿಗೆ ಊಟ ಮಾಡ್ಸೋಣ ಅಂತ ಹೋಗಿದ್ದೆ. ಅವಳು ಹೇಳ್ತಾಯಿದ್ರು ತಟ್ಟೆ ಎಲ್ಲ ಕ್ಯಾಪ್ಚರ್ ಮಾಡಿಬಿಡೋ, ಹೊಟ್ಟೆ ನೋವು ಬರುತ್ತೆ ಅಂತ. ಸೊ ನಮ್ಮ ಅತ್ತೆ ಎಲ್ಲರೂ ಕೂತ್ಕೊಂಡಿದ್ರು, ನಾನು ಮಿಸ್ಸಿಂಗು. ನಾನು ನಮ್ಮ ಅಕ್ಕವ್ರ ಜೊತೆ ಕೂತ್ಕೊಂಡೆ. ಸೊ ಹೇಳ್ತೀನಿ ಬನ್ನಿ, ಮರ್ತೋಗ್ಬಿಡ್ತೀನಿ ನಾನೇ. ಸೊ ಮುದ್ದೆ ಮಾಡಿಸಿದ್ರು, ಫಿಶ್ ಮಾಡಿಸಿದ್ರು, ಚಿಕನ್ ಫ್ರೈ ಮಾಡಿಸಿದ್ರು, ಮತ್ತು ಬಿರಿಯಾನಿ ಎಲ್ಲ ಮಾಡಿಸಿದ್ರು. ನಮ್ಮ ಅಕ್ಕ ಹಾಯ್ ಹೇಳ್ತಾ ಇದ್ದಾರೆ. ಸೊ ಪಾಯಸ ಮಾಡಿಸಿದ್ರು. ಇಷ್ಟು ವೆರೈಟಿ ನೋಡೋ ಅವ್ರ ತಟ್ಟೆಯಲ್ಲಿ ಇದೆಯಲ್ಲ, ಸೊ ಅಷ್ಟು ವೆರೈಟಿ ಇತ್ತು. ಸೊ ನಾನು ನಮ್ಮ ಅಕ್ಕ ಜೊತೆ ಕುತ್ಕೊಂಡಿದ್ದೆ. ನಾನು ಮಟನ್ ಸಾಂಬಾರು ತಿನ್ನಲ್ಲ, ಓನ್ಲಿ ಚಿಕನ್ ಅಷ್ಟೇ ನಾನು ತಿಂದಿತ್ತು. ಅದಕ್ಕೆ ಒಂಚೂರು ಮುದ್ದೆ ಇಕ್ಸ್ಕೊಂಡೆ, ಒಂಚೂರು ಬಿರಿಯಾನಿ. ನೋಡಿ ಇವಾಗ ನಮ್ಮ ಮಮ್ಮಿ, ಇದು ಗಣಿಕಾ, ನಮ್ಮ ಮಾಲಕ್ಕ, ಅವ್ರ ಮಗಳು, ಮತ್ತು ನಮ್ಮ ಅಣ್ಣ ಅಂದರೆ ಅವ್ರ ಹಸ್ಬೆಂಡು ಕುಶಾಲು, ಮತ್ತು ಆಶಕ್ಕ ಅಂದರೆ ಅವ್ರ ಮಗ, ಅವನು ಹಾಯ್ ಹೇಳ್ತಾ ಇದ್ದಾನೆ. ಚಿಂಟು, ಅವಾಗೆ ನಮ್ಮ ಅಕ್ಕ ಸುಧಾಕ ಹಾಯ್ ಅಂದ್ರಲ್ಲ ಅವ್ರ ಮಗಳು. ನಾನು ಚಿಕನ್ ಪೀಸ್ ಅಂತ ಹೇಳ್ತಾ ಇದ್ದೀನಿ. ಇಷ್ಟೇ ನಾನು ಹಾಕ್ಸ್ಕೊಂಡಿದ್ದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ನಾನು ಏನೇನೋ ಹಾಕ್ಸ್ಕೊಂಡಿಲ್ಲ, ಅದಕ್ಕೊಂಚೂರು ಬಿರಿಯಾನಿ ಹಾಕ್ಸ್ಕೊಂಡೆ. ಇದು ನಮ್ಮ ಅಕ್ಕದು ಇದೆಯಲ್ಲ ಟೋಟಲ್, ಇದು full plate menu. Egg miss ಮಾಡಿದೆ, ಎಗ್ ಕೂಡ ಹಾಕಿದರು. ನನಗೆ ತುಂಬ ಇಷ್ಟ ಆಗಿದ್ದು ಅದ್ರಲ್ಲಿ ಏನಂದರೆ ಚಿಕನ್ನು ಮತ್ತು ಪಾಯಸ ಅಂತೂ ಅಲ್ಟಿಮೇಟಲ್ಲಿತ್ತು, ಸಕ್ಕತ್ತಾಗಿತ್ತು. ಸೊ ಇಷ್ಟನ್ನ ತಿಂದು ನಾನು ಬೀಗರೂಟ ಮುಗಿಸ್ದೆ. ಅದಾದಮೇಲೆ ಎಲ್ಲ ಅರ್ಶಿನ ಕುಂಕುಮ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಟೈಮ್ ಆಗೋಗುತ್ತೆ ಅಂತ. ತಿಂದಿದ್ದಾದ್ಮೇಲೆ ಸ್ವಲ್ಪ ಚಿಕ್ ಚಾಟ್ ಮಾಡಿ ಅರ್ಶಿನ ಕುಂಕುಮ ಇಕ್ಕೊತಾ ಇದ್ದಾರೆ ನಮ್ಮ ಅಕ್ಕ, ನಮ್ಮ ಮಮ್ಮಿ, ನಮ್ಮ ಮಾಲಕ, ಸುಧಕ್ಕ ಎಲ್ಲರೂ. ಅದಾದಮೇಲೆ ಒಂದು ಫನ್ನಿ ವೀಡಿಯೋ ಏನಂದರೆ ಫ್ರೆಂಡ್ಸ್, ನೀವೇ ನೋಡ್ಬೋದು. ನಾನು ನಮ್ಮ ಅಕ್ಕಗೆ ವೀಡಿಯೋ ಮಾಡಿರಿ ಅಂತ ಹೇಳಿದ್ದೀನಿ. ಯಾರು ನಮ್ಮ ಮಾಲಕ ಇವರು ತೋರಿಸೇ ಏನಲ್ಲ ಅವರು ಅರ್ಶಿನ ಕುಂಕುಮ ಅವರು ಆನೇ ಮಾಡಿಲ್ಲ ಕ್ಯಾಮ್ರಾ, ಸುಮ್ಮನೆ ಹಿಡೀತಾ ಇದ್ದಾರೆ. ನಮಗೆ ನಗ್ದು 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 ಸಾಕಾಯಿತು. ಅವ್ರಿಗೆ ಲಾಸ್ಟಿಗೆ ನಗು ಬರ್ತಾಯಿದೆ ನೋಡಿ, ಸುಮ್ಮನೆ ಇಟ್ಕೊಂಡಿದ್ದಾರೆ ಅಷ್ಟೇ, ವೀಡಿಯೋ ಮಾಡೇ ಇಲ್ಲ. ಸೊ ಅದೊಂದು ಫನ್ನಿ ಆಯಿತು. ಎಲ್ಲರೂ ಅದೇ ನಗ್ದು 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 ಸಾಕಾಯಿತು. ಇನ್ನೆಲ್ಲರೂ ತೊಗೊಂಡ್ರು. ಸೊ ಇನ್ನೆಲ್ಲರೂ ತೊಗೊಂಡು ಹೆಂಗೋ ಅಕ್ಕ ತಮ್ಮ ಒಟ್ಟಿಗೆ ಕೂತ್ಕೊಂಡಿದ್ರು. ಸೊ ಅದೊಂದು ಕ್ಯಾಪ್ಚರ್ ಇರಲಿ ಅಂತ ತುಂಬ ದಿನಗಳ ನಂತರ ನಾನು ನೋಡಿದ್ದು. ಅದಾದಮೇಲೆ ಬಸ್ಸಿಗೆ ಬಂದ್ವಿ, ಸಾಂಗ್ಸ್ ಹಾಕಿದ್ರು. ಅಪ್ಪಾ ಈ ಅಣ್ಣ ಆಡಿದ್ರು ಆಡಿದ್ರು, ಯಾಕೆ ಕೇಳ್ತೀರಾ, ನಗ್ದು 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 ಫುಲ್ ಬಾಯೆಲ್ಲ ನೋವು ಬಂತು, ದವಡೆ ಎಲ್ಲ ನೋವು ಬಂತು, ಅಷ್ಟು ನಗ್ದೀವಿ. ನೀವೇ ನೋಡ್ಬೋದು. ಅಂದರೆ ಸಾಂಗ್ ಹಾಕಿದ್ರೆ ಕಾಪಿರೈಟ್ಸ್ ಬೀಳುತ್ತೆ ಅನ್ನೋ ಕಾರಣಕ್ಕೆ ಮ್ಯೂಟ್ ಮಾಡಿದ್ದೀನಿ.
ಫುಲ್ಲು ಜೋಶಲ್ಲಿದ್ದಾರೆ ಅಣ್ಣ, ಹೇಳಂಗೆ ಇಲ್ಲ. ಸೊ ತುಂಬ ಎಂಜಾಯ್ಮೆಂಟ್ ಇತ್ತು. ಇನ್ನು ಗೊತ್ತಲ್ವಾ, ಇನ್ನು ಹುಡುಗರಿದ್ದರೆ ಇನ್ನೂ ಎಂಜಾಯ್ಮೆಂಟು. ಸೊ ಅವರು ನೀವು ಆಡ್ರಿ, ನಾನು ನಿಮ್ಗೆ ಕಾಸು ಕೊಡ್ತೀನಿ ಅಂತ. ಸೊ ಹಾಕ್ತಾಯಿದ್ರು ಸ್ಟೆಪ್ಸು, ಆಗಾಗ ಅಲ್ಲೇ ಸ್ಟಾಪ್ ಮಾಡಿಬಿಡ್ತಾಯಿದ್ರು. ಸೊ ಕಂಟಿ ಸೊ ಕಂಟಿನ್ಯೂಗೆ ಏನೂ ಆಗ್ತಾಯಿರಲಿಲ್ಲ. ಸೊ ಅದಕ್ಕೆ ಅವ್ರು ಹೇಳ್ತಾಯಿದ್ರು, ನೀವು ಕಂಟಿನ್ಯೂಗೆ ಹಾಕಿದ್ರೆ ನಾನು ನಿಮ್ಗೆ ಇಷ್ಟು ಅಮೌಂಟ್ ಕೊಡ್ತೀನಿ, ಅಷ್ಟು ಅಮೌಂಟ್ ಕೊಡ್ತೀನಿ ಅಂತ. ಹೇಳ್ಬೇಕಂದ್ರೆ ಅವ್ರ ಊರಲ್ಲಿ ಸ್ಟಾರ್ಟ್ ಮಾಡಿದ್ದು. ಸೊ ನಮ್ಮೂರು ಸಾತ್ನೂರು ಬರೋವರೆಗೂ ನಿಲ್ಲಿಸೇ ಇಲ್ಲ, ಅಷ್ಟು ಆಡಿಸಿದ್ವಿ ನಾವು. ನೀವು ಆಡ್ರಿ ನಾವು ಕೊಡ್ತೀವಿ ಅಂತ. ಸೊ ಫುಲ್ ಎಂಜಾಯ್ಮೆಂಟ್ ನೋಡಿ ಎಲ್ಲ ವೀಡಿಯೋ ಮಾಡ್ಕೊಂಡು ಅವ್ನು ನಾನು ಕೊರಿಯೋಗ್ರಾಫರ್ ಅಂತ ತೋರಿಸ್ತಾ ನಮ್ಮ ಮಾವ ಮಗ ಅವನು. ಆ್ಯಕ್ಚುಲಿ ನಮ್ಮ ಮಾವ ತೋರಿಸಿಲ್ಲ ನಾನೆಲ್ಲೂ, ಅವರು ಎಲ್ಲೂ ಕಾಣಿಸ್ಕೊಂಡಿಲ್ಲ. ಸೊ ಇದು ಬಂದು ಆ್ಯಕ್ಚುಲಿ ನಿಮ್ಗೆ ಗೊತ್ತಾಗುತ್ತೆ, ಲಿಂಕ್ ಸಿಕ್ಕಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಹಿಂಟ್ ಏನಂದರೆ, ಇವಾಗ ಆಲ್ರೆಡಿ ಬಾಟ್ಲೆಲ್ಲ ಇಟ್ಕೊಂಡಿದ್ದಾರೆ ಅಂದರೆ ಹಿಂಟ್ ಗೊತ್ತಾಗಿರುತ್ತೆ. ಸೊ ನಾವು ಹಾಡನ್ನ ಹಾಡಂಗೂ ಇಲ್ಲ, ಸೊ ಅದಕ್ಕೋಸ್ಕರ ಹಾಡು ಹೇಳ್ತಾ ಇಲ್ಲ. ಬಟ್ ತುಂಬ ಫನ್ನಿಯಾಗಿತ್ತು, ಎಂಜಾಯ್ಮೆಂಟ್ ಅಂತೂ ಏನಪ್ಪ ನೆನೆಸ್ಕೊಂಡ್ರು ಇವಾಗೂ ನಗು ಬರುತ್ತೆ, ಅಷ್ಟು ಎಂಜಾಯ್ಮೆಂಟ್ ಕೊಟ್ಟರು. ಇವರು ಬಂದು ನಮ್ಮೂರಲ್ಲೇ ಇರೋವಂಥದ್ದು. ಬಟ್ ಪರವಾಗಿಲ್ಲ, ಯಾಕಂದರೆ ಎಲ್ಲರಿಗೂ ಬೋರಿಂಗ್ ಅನಿಸ್ತಾಯಿತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಹೋಗ್ಬೇಕಾದ್ರೆ ಸುಮ್ಮನೆ ಸಾಂಗ್ ಹಾಕ್ತಿದ್ರು, ಸುಮ್ಮನೆ ಕುತ್ಕೊಂಡು ಎಲ್ಲರಿಗೂ ನಿದ್ದೆ ಬರ್ತಾಯಿತ್ತು. ಅವ್ರು ಬಂದು ಅವರ ತಂಗಿ ಮಗಳು, ಆ ಹುಡುಗಿ ಕೂಡ ಡ್ಯಾನ್ಸ್ ಆಡ್ತಾಯಿದ್ಲು. ನನ್ನ ಮಗಳು ಸಿಕ್ಕಾಪಟ್ಟೆ ನಿದ್ದೆ ಹೋಗೋಳು. ಇವ್ರು ಡ್ಯಾನ್ಸ್ ನೋಡಿ ಎದ್ದು ಅವಳು ಕೂತಿರೋ ಸೀಟಲ್ಲೇ ಡ್ಯಾನ್ಸ್ ಆಡ್ತಾಯಿದ್ದಾಳೆ. ನೋಡಿಸ್ತೀನಿ ನೋಡಿ ನೀವೇ. ಬಟ್ ಅವ್ರದ್ದು ಮಟನ್ ಊಟ ಎಲ್ಲ ತುಂಬ ಚೆನ್ನಾಗಿತ್ತು, ನಿಜವಾಗ್ಲೂ ಸಖತ್ತಾಗಿ ಮಾಡಿದರು. ನೋಡಿ ನನ್ನ ಮಗಳು ಎದ್ಬಿಟ್ಟು ಚಪ್ಪಲಿ ಎರಡು ಕೈಯಲ್ಲಿ ಹಿಡ್ಕೊಂಡು ಅವಳು ಡ್ಯಾನ್ಸ್ ಆಡ್ತಾ ಇದ್ದಾಳೆ. ನಗ್ದು ನಗ್ದು ನಂಗೆ ಇನ್ನೂ ಸಾಕಾಯಿತು. ಬೇಡಮ್ಮ ಚಪ್ಪಲಿ ಹಾಕೊಮ್ಮ ಅಂದರೆ, ಇಲ್ಲ ಚಪ್ಪಲಿಯಲ್ಲೇ ಹಿಡಿದು ಡ್ಯಾನ್ಸ್ ಆಡ್ತೀನಿ ಅಂತ ಆಡ್ತಾಯಿದ್ಲು. ಹಾಗೆ ಇವೆಲ್ಲ ಒಂಥರ ಮೆಮೊರೀಸ್.
ಈಗ ಮನೆಗೆ ರೀಚ್ ಆದ್ವಿ. ಆಲ್ರೆಡಿ ಡ್ರೆಸ್ ಚೇಂಜ್ ಕೂಡ ಮಾಡಿದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡು, ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಯಾವ ಥರ ವಿಡಿಯೋ ಬೇಕು ಅಂತ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಹಾಗೆ ನಿಮಗೇನಾದರೂ ಯಾರು ಭಟ್ರು ಅನ್ನೋದೇನಾದರೂ ಇನ್ಫಾರ್ಮೇಷನ್ ಬೇಕಂದರೆ ನಂಗೆ ಕಮೆಂಟಲ್ಲಿ ತಿಳಿಸಿ. ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿತ್ತು ಫುಡ್ಡು. ಸೊ ನಿಮ್ಗೆ ಬೇಕಂದರೆ ನಂಗೆ ಕಮೆಂಟ್ ಮಾಡಿ, ನಾನು ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಇಲ್ಲಿ ಡಿಸ್ಪ್ಲೇ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Thank you so much. Subscribe my channel for more videos.